ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ನಮಸ್ತೆ, ಹೇಳಿ.
ನಮಸ್ಕಾರ ಸರ್. ಸರ್, i20 ಒಂದು ಗಾಡಿ ಕಳ್ಸ್ಕೊಡಿಲ್ಲ ಒನ್ ಡೇ.
ಹೌದು, 2009, 10ನೇ ಮಾಡ್ಲು.
19?
ಹಾ.
ಓನರ್ಶಿಪ್ ಎಷ್ಟಿದೆ ಬೈ ಗಾಡಿ?
ಹಾ.
ಗಾಡಿ ಓನರ್ಶಿಪ್ ಎಷ್ಟಾಗಿದೆ?
ಓನರ್ ಮೂರನೇ ಓನರ್ ಆಗಿದೆ. ಸರಿಯಾಗಿ ಪ್ರಾಪರ್ ಕೇಳಿಸ್ತಾ ಇಲ್ಲ, ವಾಯ್ಸ್ ಬ್ರೇಕ್ ಆಗ್ತಿದೆ ನಿಮ್ದು. ಕಟ್ ಮಾಡಿ ಮಾಡೋಣ.
ಓಕೆ, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹಾ, ರನ್ನಿಂಗ್ ಐತೆ.
ಲೋನ್ ಇಲ್ಲ ಬೈ ಗಾಡಿ ಮೇಲೆ?
ಏನಿಲ್ಲ.
ರನ್ನಿಂಗ್ ಬೈ ಎಷ್ಟಾಗಿದೆ ಬೈ ಗಾಡಿ?
ರನ್ನಿಂಗು 60,000, recorded showroom history.
60,000 ಅಷ್ಟೇ ನೋಡಿರೋದು?
ಹ್ಮ್.
Tyre condition?
ಹಾ.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹ್ಞೂ, ಚೆನ್ನಾಗೈತೆ. ನಾಲ್ಕು 85% ಐತೆ.
ಹಾಂ ಹಾಂ
ಅದೇ ಒಂದೆರಡು 70 ಐತೆ, ಒಂದೆರಡು 80 ಐತೆ, ಆ ಥರ.
ಫೀಚರ್ಸ್ ಬೈ ಗಾಡಿದ ಒಳಗಡೆ ಇಂಟೀರಿಯರ್?
ಹಾ.
ಫೀಚರ್ಸ್ ಒಳಗಡೆ?
AC, power steering, four door power window, centre locking, Embedded system ಎಲ್ಲ ಐತೆ.
back ಬರ್ತದೆ. i20 ಯಾವ್ದು ಗಾಡಿ ಇದು? i20 ಅಲ್ಲ?
ಮ್ಯಾಗ್ನಾ.
ಮ್ಯಾಗ್ನಾ.
ಹ್ಮ್.
ಡೆಂಟು ಸ್ಕ್ರಾಚಸ್ ಏನಿಲ್ಲ ಬೈ ಗಾಡಿ?
ಏನಿಲ್ಲ, ಏನಿಲ್ಲ.
ಸೀಟ್ ಕವರ್ ಎಲ್ಲ ಚೆನ್ನಾಗಿದೆಯಾ?
ಎಲ್ಲ ಚೆನ್ನಾಗಿದೆ.
ಲೊಕೇಶನ್ ಬೈ ಗಾಡಿ ಇರೋದು?
ಲೊಕೇಶನ್ ಇರೋದು ಸಾತಗಳ್ಳಿ ಬಸ್ ಡಿಪೋ.
ಸಾತಗಳ್ಳಿ ಬಸ್ ಡಿಪೋ ಹತ್ರ?
ಹೌದು.
ಅದು ಮೈಸೂರಲ್ಲ?
ಹಾ.
ಮೈಸೂರು.
ಮೈಸೂರು.
ಎಷ್ಟು ಹೇಳ್ತೀರಾ ಬೈ ರೇಟ್ ಗಾಡಿಗೆ?
ಭಯ್ಯ, ಅದಕ್ಕೆ 2,40,000 ಹೇಳ್ತಾ ಇದೀವಿ. ನಿಮ್ ಚಾನಲ್ ಮಾಧ್ಯಮದಿಂದ ಬಂದ್ರೆ, Vehicles Dealer ಚಾನಲ್ ಮಾಧ್ಯಮದಿಂದ ಬಂದ್ರೆ 2,25,000 ರೂಪಾಯಿ ಫೈನಲ್ ಕೊಡ್ತೀನಿ, ಡೆಡ್ ಫೈನಲ್.
ಎರಡು 2.25 ಕೊಡ್ತೀರಾ?
ಲಾಸ್ಟ್. 2,25,000 ರೂಪಾಯಿ ಕೊಡ್ತೀನಿ.
ನಮ್ಮ ಚಾನಲ್ ಕಡೆಯಿಂದ ಬಂದ್ರೆ?
ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಬರೀ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ ಭಯ್ಯ.